ಸರ್, ನಾವಿಲ್ಲಿ ಹಂಗೆ ಸುಮ್ಮನೆ ಜಸ್ಟ್ ಹಂಗೆ ವಾಕ್ ಮಾಡ್ತಿರ್ತೀವಿ ಸರ್, ಹಂಗೆ ಅಡ್ಡಾಡ್ತಿರ್ತೀವಿ ರೋಡಲ್ಲಿ ಅತ್ತಾಗಿತ್ತ ಹಂಗೆ ಸುಮ್ಮನೆ ಸಾಯಂಕಾಲ ಮಾರ್ನಿಂಗ್ ಅಡ್ಡಾಡೋ ಮುಂದೆ ಇಲ್ಲಿ ಸ್ಮೆಲ್ ಬರ್ತೈತೆ ಸರ್. ಏನಪ್ಪ ಇದು ಅಂತ ಇಲ್ಲಿ ಬಂದು ನೋಡಿದಂದ್ರೆ ಇಲ್ಲಿ ಅಕ್ಕಿ ಸ್ಟಾಕ್ ಇದ್ದು ಸರ್. ಸರ್ಕಾರ ಇದು ಎಚ್ಚೆತ್ಕೊಂಡು ಅಧಿಕಾರಿಗಳ ಮೇಲೆ ಈ ಕಠಿಣ ಕ್ರಮ ಕೈಗೊಳ್ಬೇಕಂತಂದು ಹೇಳ್ತೀವಿ ಸರ್.
ಪ್ರತಿ ತಿಂಗ್ಳು ಕಳ್ಸೀವಿ ರೀ. ಸರ್ಕಲ್ ರೂಟ್ ಯಾವೂ ನಿಲ್ಲಲ್ಲ. ಈಗ ಒಂದು ಸರ್ಕಲ್ಲಿಗೆ ಎರಡು ಟನ್ ಹೋಗೋದಿರ್ತೈತಲ್ಲ, ಅಲ್ಲಿ ಅದ್ರಾಗ ಒಂದು ನಾ ಯಾ ಒಂದು ಟನ್ ಹೋತಂತ ಇಟ್ಕೊರಿ, ಹಿಂಗೆ ಉಳ್ಕೊತ ಬಂದಿದ್ದು ನಮಗಿದು.
ಗೋದಾಮಿನಲ್ಲಿ ಕ್ರಿಮಿಕೀಟಗಳ ಪಾಲಾಯಿತು ಟನ್ಗಟ್ಟಲೆ ಅಕ್ಕಿ, ಗೋಧಿ. ಇಂತಹ ಅಧಿಕಾರಿಗಳಿದ್ರೆ ಅಪೌಷ್ಟಿಕತೆ ನಿವಾರಣೆ ಆಗೋದು ಹೇಗೆ? ಅಪೌಷ್ಟಿಕತೆ ನಿವಾರಣೆಗಾಗಿ ಕರ್ನಾಟಕ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ರೂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಗರ್ಭಿಣಿಯರು ಹಾಗೂ ಮಕ್ಕಳ ಹೊಟ್ಟೆ ತುಂಬಿಸಬೇಕಾದ ಆಹಾರ ಪದಾರ್ಥಗಳು ಕ್ರಿಮಿಕೀಟಗಳ ಪಾಲಾಗಿದೆ. Gadag ಜಿಲ್ಲೆಯ ಮುಂಡರಗಿ ಪಟ್ಟಣದ ಹೊರವಲಯದಲ್ಲಿರುವ ಗೋದಾಮಿನಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಪೌಷ್ಟಿಕ ಆಹಾರ ತಯಾರಿಕೆ ಮತ್ತು ತರಬೇತಿ ಕೇಂದ್ರಕ್ಕೆ ಸೇರಿದ ಟನ್ಗಟ್ಟಲೆ ಅಕ್ಕಿ ಹಾಗೂ ಗೋಧಿ ತುಂಬಿದ ಚೀಲಗಳು ಕೊಳಿತಾ ಇದ್ದು, ಮುಂಡರಗಿ, ಶಿರಹಟ್ಟಿ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡಬೇಕಿದ್ದ ಈ ಆಹಾರ ಧಾನ್ಯಗಳು ವ್ಯರ್ಥವಾಗಿದೆ. ಸರ್ಕಾರದಿಂದ ಸಬ್ಸಿಡಿ ಮೂಲಕ ಅಕ್ಕಿ ಹಾಗೂ ಗೋಧಿ ಖರೀದಿಸೋಕೆ ಮಹಿಳೆಯರ ಮತ್ತು ಮಕ್ಕಳ ಪೌಷ್ಟಿಕ ಆಹಾರ ತಯಾರಿಕೆ ಮತ್ತು ತರಬೇತಿ ಕೇಂದ್ರಕ್ಕೆ ನೀಡಿತ್ತು. ಎಂಎಸ್ಪಿಸಿ ಜವಾಬ್ದಾರಿಯಿಂದ ಮಹಿಳೆಯರಿಗೆ ಮಕ್ಕಳಿಗೆ ಮುಟ್ಸೋ ಕೆಲಸ ಮಾಡಬೇಕಿತ್ತು. ಆದರೆ ನಿರ್ಲಕ್ಷ್ಯದಿಂದಾಗಿ ಗೋದಾಮಿನಲ್ಲಿ ಖರೀದಿಯಾದ ಅಕ್ಕಿ ಹಾಗೂ ಗೋಧಿ ಹಾಳಾಗೋಗಿದೆ. ಕಳೆದೆರಡು ವರ್ಷಗಳಿಂದ ಈ ಗೋದಾಮಿನಲ್ಲಿನ ಅಕ್ಕಿ, ಗೋಧಿ ದಾಸ್ತಾನು ಮಾಡಿದ್ದು ಮತ್ತೆ ನೋಡೇ ಇಲ್ಲ. ಸ್ಥಳೀಯರು ಕೆಟ್ಟ ದುರ್ವಾಸನೆ ಬರ್ತಾ ಇದ್ದದನ್ನ ಗಮನಿಸಿ ಪರಿಶೀಲನೆ ಮಾಡಿದ್ದಾರೆ. ಆಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಬಣ್ಣ ಬಯಲಾಗಿದೆ. ಎಂಎಸ್ಪಿಸಿ ಸಂಸ್ಥೆಗೆ ನೀಡಿರುವ ಅಕ್ಕಿ ಹಾಗೂ ಗೋಧಿ ಮೇಲ್ವಿಚಾರಣೆಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡಬೇಕು. ಅವರೂ ಕೂಡ ದಿವ್ಯ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿರುವ ಎಂಎಸ್ಪಿಸಿ ಅಧ್ಯಕ್ಷೆ ದ್ರಾಕ್ಷಾಯಿಣಿ, ಒಂದು ವರ್ಷದ ಹಿಂದೆ ಸ್ಟಾಕ್ ಮಾಡಲಾಗಿದ್ದು ಈಗ ಹಾಳಾಗಿದೆ ಅಂತ ಹೇಳ್ತಿದ್ದಾರೆ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಆಹಾರ ಧಾನ್ಯಗಳು ಹಾಳಾಗುವಂತೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗಬೇಕು ಅಂತ ಸ್ಥಳೀಯರಾದ ರಾಜೇಶ್ ಗುಗ್ಗುರಿ ಆಗ್ರಹಿಸಿದ್ದಾರೆ.
ಸರ್, ನಾವಿಲ್ಲಿ ಹಂಗೆ ಸುಮ್ಮನೆ ಜಸ್ಟ್ ಹಂಗೆ ವಾಕ್ ಮಾಡ್ತಿರ್ತೀವಿ ಸರ್, ಹಂಗೆ ಅಡ್ಡಾಡ್ತಿರ್ತೀವಿ ರೋಡಲ್ಲಿ ಅತ್ತಾಗಿತ್ತ ಹಂಗೆ ಸುಮ್ಮನೆ ಸಾಯಂಕಾಲ ಮಾರ್ನಿಂಗ್ ಅಡ್ಡಾಡೋ ಮುಂದೆ ಇಲ್ಲಿ ಸ್ಮೆಲ್ ಬರ್ತೈತೆ ಸರ್. ಏನಪ್ಪ ಇದು ಅಂತ ಇಲ್ಲಿ ಬಂದು ನೋಡಿದಂದ್ರೆ ಇಲ್ಲಿ ಅಕ್ಕಿ ಸ್ಟಾಕ್ ಇದ್ದು ಸರ್. ಬಹುಶಃ ನೋಡಿ ವಿಚಾರ ಮಾಡಿದೆ, ಎರಡು ಎರಡೂವರೆ ವರ್ಷದ ಮೇಲೆ ಇದ್ದಂಗೆ ಅದಾವೆ ಇವು. ಏನಪ್ಪ ಸಮಸ್ಯೆ, ರೇಷನ್ ಅಕ್ಕಿವೋ ಏನು ಸರ್ಕಾರ ನಮ್ಗೆ ಕೊಡವೋ ಯಾರು ಕೊಡವೋ ಅಂತಂದು ಹೇಳಿ ನಾನು ಸಿ ಡಿ ಪಿ ಒ ಸಾಹೇಬ್ರನ್ನ ಫೋನ್ ನಂಬರ್ ತೊಗೊಂಡು ಮೊದ್ಲು ಸ್ಟಾರ್ಟಿಂಗ್ ನಮ್ಮ ಫುಡ್ ಆಫೀಸರ್ ಫೋನ್ ಹಚ್ಚಿದ್ದು ಸರ್. ಅವ್ರು ಬಂದು ನೋಡಿದ್ರು, ಇಲ್ಲಪ್ಪ ಇದು ನಮ್ಮ ಸಂಬಂಧ ಇಲ್ಲ, ಇದು ಸಿ ಡಿ ಪಿ ಆಫೀಸರ್ ಅಂತ. ಮತ್ತು ಅವ್ರ ನಂಬರ್ ಕೊಟ್ಟರು. ಸಿ ಡಿ ಪಿ ಸರ್ಗೆ ನಾವು ಫೋನ್ ಹಚ್ಚಿದಾಗ ಅವ್ರು ಏನಂದ್ರು, ಸಿ ಡಿ ಪಿ ಸರ್, ಇಲ್ಲಪ್ಪ ಇದು ನಾವು ಅವ್ರಿಗೆ ಅಂಗನವಾಡಿಯವ್ರಿಗೆ ನೀವು ಅವಾಗ ನೀವು ತೊಗೊಂಬಿಡ್ರಿ ಅಂತ ನಾವು ಅವಾಗ ನಾವು ಲೆಟ್ರ್ ಕೊಟ್ಬಿಟ್ವಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಂದ್ರು. ಆಮ್ಯಾಗ ಮತ್ತೆ ತಹಸೀಲ್ದಾರ್ ಸರ್ ಮಾತಾಡಿದ್ವಿ. ತಹಸೀಲ್ದಾರ್ ಸರ್ ಏನಂದ್ರು, ಇಲ್ಲಪ್ಪ ಇದನ್ನು ಆಯ್ತು ಸಿ ಡಿ ಪಿ ಅವ್ರು ಸಂಬಂಧಪಡ್ತಾ ನಾನು ಮಾತಾಡ್ತೀನಿ ಅಂತಂದು ಹೇಳಿ ಕಟ್ ಮಾಡಿದ್ರು ಸರ್. ಆಮ್ಯಾಗ ಮತ್ತೆ ನಾವು ಇವತ್ತು Gadag ಹೋಗಿ Gadag ಡಿ ಸಿ ಸಾಹೇಬರು ವೈಶಾಲಿ ಮೇಡಮ್ ಅವರಿಗೆ ಅವ್ರ ಜೋಡಿ ಮೇಡಮ್ ಅವ್ರು ನೋಡಿರಿ ಹಿಂಗೆ ಹಿಂಗೆ ಐತೆ ನಮ್ಮ ಮುಂಡ್ರಿಗೆಯಲ್ಲಿ, ನಮ್ಮ ಮನೆ ಬಾಜುಕ್ ಒಂದು ಗೋದಾಮದಲ್ಲಿ ಈ ರೀತಿ ಐತಿ ನೋಡಿರಿ ಅಂತಂದು ಫೋಟೋ ಎಲ್ಲ ತೋರಿಸಿದೆ. ಮತ್ತು ಮೇಡಮ್ಮರು ಸಾಹೇಬ್ರು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಫೋನ್ ಹಚ್ಚಿ ಹಿಂಗೈತೆ ಐತೆ ಅಂತ ನೋಡಿರಿ ಪರಿಶೀಲನೆ ಮಾಡಿರಿ ಅಂತ ಸ ಮೇಡಮ್ಮರು ಅಂದ್ರೆ ಸರ್ ಅದೇ ರೀತಿಯಾಗಿ ಬಂದು ಹೋಗಿದ್ದಾರೆ ಸರ್. ಅದು ಮ ಹೆಂಗಂದ್ರೆ ಸರ್, ಅದು ಅಧಿಕಾರಿಗಳು ಸರಿಯಾಗಿ ಅವರು ಸರಿಯಾಗಿ ನೌಕರಿ ಮಾಡಿದ್ರಂದ್ರೆ ಯಾವುದು ಏನಾಯ್ತು ಇವತ್ತು ಮಕ್ಕಳು ಈ ಅಂಗನವಾಡಿಗೆ ಎಷ್ಟು ಹೋತು, ಈ ಅಂಗನವಾಡಿಗೆ ಎಷ್ಟು ಹೋತು, ಇನ್ನು ಉಳ್ದಿದ್ದ ಸ್ಟಾಕ್ ಎಲ್ಲಿ ಐತೆ ಅಲ್ಲೋ ಅಂತ ಬಂದು ಅವ್ರು ಪರಿಶೀಲನೆ ಮಾಡ್ಬೇಕು ಸರ್. ಅವ್ರು ಅದನ್ನ ಪರಿಶೀಲನೆ ಮಾಡಿಲ್ಲ ಸರ್. ಹಾಗಾಗಿ ಅವ್ರ ನಿರ್ಲಕ್ಷ್ಯತೆಯಿಂದ ಅದು ಈ ರೀತಿ ಹಾನಿ ಆಗೈತೆ ಸರ್. ಸರ್ಕಾರ ಇದು ಎಚ್ಚೆತ್ಕೊಂಡು ಅಧಿಕಾರಿಗಳ ಮೇಲೆ ಈ ಕಠಿಣ ಕ್ರಮ ಕೈಗೊಳ್ಬೇಕಂತಂದು ಹೇಳ್ತೀವಿ ಸರ್.
ಇದು ಸ್ಟಾಕ್ ಯಾಕೆ ಉಳೀತಂದ್ರೆ ಸರ, ನಮ್ಗೆ ಮೂರು ತಿಂಗಳಿಗೊಮ್ಮೆ ಎತ್ತೋಳಿ ಮಾಡ್ತಿದ್ವಿ ರೀ ನಾವು. ಒಂದು ತಿಂಗ್ಳು ಅಕ್ಕಿ ಮಕ್ಕಳ ಅಂಕೆ ಸಂಖ್ಯೆ ಕಡಿಮೆ ಆಗೈತೆ ಅಂದ್ರೆ ಸತ್ಗನ ಎರಡನೇ ತಿಂಗ್ಳು ಕೊಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಹಂಗೆ ಒಂದು ಅಂದಾಜಿನ ಮ್ಯಾಗ ನಾವು ತೊಗೊತ ಬಂದ್ವಿ. ಮತ್ತು ಆ ಕ ಸ್ವಲ್ಪ ಸರ್ಕಲ್ಲಿಗೂ ಕಡಿಮೆ ಹೋತು, ಮಕ್ಳ ಅಂಕೆ ಸಂಖ್ಯೆನೂ ಸ್ವಲ್ಪ ಕಡಿಮೆ ಆಕ್ಕೊತ ಬಂದ್ರಿಂತ್ರನ ಇದು ಉಳೀತು. ಇದು ಈ ಥರ ಹಾಳಾಗೈತಿ ಅಂತಂದು ಇದನ್ನು ನಾವು ಇಲ್ಲಿ ಇಟ್ಕೊಳ್ಳೋದು ಬೇಡ. ಈ ಸಲ ಮತ್ತೆ ಎರಡು ಸಲ ಎತ್ತೋಳಿ ಮಾಡಿದ್ರೂ ನಾವು ಎ ಪಿ ಎಮ್ ಸಿಯಾಗ ಇಟ್ಕೊಂಡು ಅಲ್ಲಿಂತ್ರ ಡೊಂಕ್ ಮಾಡತ್ತೀವಿ. ನಾಳೆ ಇದನ್ನು ಕ್ಲೋಸ್ ಮಾಡಬೇಕು. ಇದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಬೇರೆ ಕಡೆ ಯಾರಿಗಾರ ಎಲ್ಲ ಇವ್ರ ಕಡೆಂತ್ರನ ಒಂದು ಮನೆ ಇದನ್ನು ತೊಗೊಂಡು ಒಪ್ಪಂದ ತೊಗೊಂಡು ಇದನ್ನು ಕ್ಲೋಸ್ ಮಾಡಿದ್ರಾತಂತ ಬಿಟ್ಟಿದ್ದೀವಿ ರೀ ಸರ್.
ಇದು ಹೊಳ್ಳಿ ಬಳಕೆ ಮಾಡ್ಬೇಕಂತ ಮಾಡಿದ್ರೆ ಅಥವಾ
ಇಲ್ಲ ಇಲ್ಲ ಇಲ್ಲ, ಬಳಕೆ ಮಾಡೋದಿಲ್ಲ ಅಲ್ರಿ ಸರ್. ಇಂಥದ್ದು ಬಳಕೆ ನಾವು ಯಾಕೆ ಮಾಡಕ್ಕೆ ಹೋಗೋಣ ರೀ? ಮಕ್ಕಳಿಗೆ ಕೊಡೋರು ನಾವು. ಹಂಗಾಗಿದ್ರೆ ಇದ್ರಾಗ ಅದನ್ನು ಸೇರಿಸ್ತಿದ್ವಲ್ಲ ರೀ. ನಾವು ಯಾಕೆ ಅಲ್ಲಿ ಎ ಪಿ ಎಮ್ ಸಿ ಒಳಗೆ ಗುಡಾನ್ ತೊಗೊತಿದ್ವಿ?
ಇದು ಎಷ್ಟು ಐತೆ?
ಪ್ರತಿ ತಿಂಗ್ಳು ಕಳ್ಸೀವಿ ರೀ. ಸರ್ಕಲ್ ರೂಟ್ ಯಾವೂ ನಿಲ್ಲಲ್ಲ. ಈಗ ಒಂದು ಸರ್ಕಲಿಗೆ ಎರಡು ಟನ್ ಹೋಗೋದಿರ್ತೈತಲ್ಲ, ಅಲ್ಲಿ ಅದ್ರಾಗ ಒಂದು ನಾ ಯಾ ಒಂದು ಟನ್ ಹೋತಂತ ಇಟ್ಕೊರಿ. ಹಿಂಗೆ ಉಳ್ಕೊತ ಬಂದಿದ್ದು ನಮಗಿದು.
ನೀವು ತಿಳಿಸ್ಬೋದಾಗಿತ್ತಲ್ಲ ಸರ್ಕಾರಕ್ಕೆ ಇಷ್ಟು ಹೋದವು.
ಸ್ಟಾಕ್ ಹೊಳ್ಳಿ ತೋರಿಸಿ.
ಸ್ಟಾಕ್ ಐತಿ ಅಂತ ಹೇಳೀವಿ ರೀ, ಆದ್ರೆ ಬಟ್ ಹಾಳಾಗೈತಿ ಅಂತ ಹೇಳಿಲ್ಲ. ಸ್ವಲ್ಪ ಐತ್ರಿ, ನಮ್ಮದು ನಿರ್ಲಕ್ಷ್ಯ ಐತೆ, ಒಪ್ಕೊಳ್ಳಬೇಕಾದ್ರಿ.
ಈಗ ಸ್ಟಾಕ್ ಸ್ಟಾಕ್ ಐತೆ ಅಂತ ಹೇಳಿದ್ರಿ ನೀವು.
ಅಂದ್ರೆ ಸಿಗೋದಿಲ್ಲ ಅನ್ನೋದು ಒಂದು ಇರ್ತೈತಲ್ಲ ರೀ.
ಸ್ಟಾಕ್ ಅದನ್ನು ಹೊಳ್ಳಿ ಅದನ್ನು.
ಅಕ್ಕಿ ಅಕ್ಕಿ ಸಿಗೋದಿಲ್ಲ, ನಮ್ಮ ಹತ್ರ ಇದ್ರೆ ನಾವೇನಾರು ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಎತ್ತಿದ್ರಿ ಇದು. ಅದೇ ಈ ಥರ ಆಗಿಂದಾಗ ನಾವು ಇದನ್ನು ಕ್ಲೋಸ್ ಮಾಡೀವಿ ರೀ. ಇದನ್ನು ಇಲ್ಲಿ ಇಟ್ಕೊಂಡೂನಿಲ್ಲ, ಈ ಅಕ್ಕಿ ನಾವು ತೊಗೊಳೋದು ಇಲ್ಲ. ಒಂದು ಒಪ್ಪಂದಕ್ಕೆ ಯಾವ್ದಕ್ಕಾರ ನಮ್ಗೆ ಸರ್ ಹೇಳಿದ್ರಲ್ಲ ರೀ ಬೆಳಗ್ಗೆ, ಆ ಒಪ್ಪಂದಕ್ಕೆ ಬಂದು ಅದನ್ನು ನಾಳೆ ಇದನ್ನೆಲ್ಲ ನಾವು ಸ್ವಚ್ಛ ಮಾಡಿಸ್ತೇವೆ ರೀ ಇದನ್ನು.